ಎಲ್ರಿಗೂ ಗುಡ್ ಈವ್ನಿಂಗ್. ಆ್ಯಕ್ಚುಲಾಗಿ ಇಲ್ಲ vlogs ಬಂದ್ಬಿಟ್ಟು ಏಯ್ಟ್ ತರ್ಟಿ ಸಮಥಿಂಗಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಹೊರನಾಡಿಗೆ ಹೋಗೋದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ವಿ.
ಎಂಟು ಇಪ್ಪರೆ ಆಯ್ತು, ಬಿಡ್ಬೇಕು ಇವಾಗ.
ಇವಾಗ ಬಸ್ಸಿಗೆ ರೆಡಿ, ಆಟೋ ಬುಕ್ ಮಾಡ್ತಾ ಇದ್ದೀನಿ. ಸೊ ಅದು ಎಕ್ಸೆಪ್ಟ್ ಆಗಿ ಬರೋದಕ್ಕೆ ಟೈಮ್ ಇತ್ತಲ್ಲ ಅಂತ ಲಾಕ್ ಸ್ಟಾರ್ಟ್ ಮಾಡಿದ್ದೀವಿ. ಏನಾರು ಇದೆಯಾ?
ಅದೇ ಇವಾಗ ಆಟೋ ಬುಕ್ ಮಾಡ್ಬೇಕು ಇವಾಗ.
ಆಗಿದೆ, ಪ್ರತಿಭಾ ಮಾಡ್ತಾ ಇದ್ದಾರೆ.
ಮಾಡೋಣ.
ಹ್ಞೂ, ಮಾಡ್ತಾನೆ. ಅದಕ್ಕೆ ಹೊರನಾಡ್ಗೆ ಹೋಗ್ತಾ ಇದ್ದೀವಿ.
ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ತೀವಿ ನೋಡಿ
ಹೇಗಿದೆ ಅಂತ.
ಆಟೋ ಬಂತು, ಆಟೋ ಹತ್ಕೊಂಡ್ವಿ ನಾವು. ನಮ್ಮ ಅಕ್ಕರು ಇನ್ನೊಂದು ಆಟೋಲ್ಲಿ ಬರ್ತಾಯಿದ್ರು. ನಾನು, ನಮ್ಮ ಅಕ್ಕನ ಮಗ ಮತ್ತು ನಮ್ಮ ಹಸ್ಬೆಂಡ್ ಮೂರು ಜನ ಈ ಆಟೋದಲ್ಲಿ ಹೋಗ್ತಾಯಿದ್ವಿ. ಸೊ ಮೆಜೆಸ್ಟಿಕ್ಕಿಗೆ ಹೋಗ್ತಾ ಇದ್ವಿ. ಇವಾಗ ವೀಡಿಯೋ ಮಾಡಿಕೊಂಡು ಇದನ್ನು.
ಫೈನಲಿ ಹೊರನಾಡಿಗೆ ರೀಚ್ ಆದ್ವಿ ಗೈಸ್. ಹೆಂಗಿದೆ ನೋಡಿ. ಹೊರನಾಡಂತೂ ಹಿಂಗಿದೆ. ನಾವು ಜಸ್ಟ್ ಬಸ್ನ ಇಳಿದ್ವಿ. ಟೈಯರ್ ಬೇರೆ ಪಂಚರ್ ಆಗೋಗ್ಬಿಟ್ಟಿತ್ತು ಅಂದ್ಬಿಟ್ಟು ಜಸ್ಟ್ ಬಸ್ ಇಳಿದ್ವಿ. ಸೊ ರೆಡಿಯಾಗಿ ಸಿಗ್ತೀನಿ ಗೈಸ್.
ಒಂದು ಸೊ ನಮ್ಮ ರೂಮ್ ಬಂದ್ಬಿಟ್ಟು ಬಸ್ ಇಳಿದ್ವಲ್ಲ ಅಲ್ಲಿ ಪಕ್ಕದಲ್ಲೇ ಇತ್ತು. ಸೊ ಅಲ್ಲಿ ಬಾ ಡೋರ್ ಓಪನ್ ಮಾಡಿದ್ರೆ ಈ ಥರ ವ್ಯೂ ಕಾಣ್ತಾ ಇತ್ತು, ಸಖತ್ತಾಗಿತ್ತು ಮಾತ್ರ. ಬ ಬಟ್ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಫುಲ್ಲು ಚಳಿ. ರೂಮಲ್ಲಿದ್ರಂತೂ ಫುಲ್ಲು ಚಳಿ. ಈಚೆ ಬಿಸಿಲಿಗೆ ಬಂದರೆ ಒಂದು ಸ್ವಲ್ಪ ಬೆಚ್ಚಗಿರ್ತೀವಿ ಅಷ್ಟೇ. ರೂಮಲ್ಲಂತೂ ಫುಲ್ಲು ಕೋಲ್ಡು, ಗೋಡೆ ಮುಟ್ಟಿದ್ರು ಸಹ ಫುಲ್ಲು ಐಸ್ ಥರ ಕೊರಿತಾ ಇತ್ತು. ಸೊ ಹಂಗಿತ್ತು ಗೈಸ್. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಪಾರ್ಕಿಂಗು, ಪಾರ್ಕಿಂಗ್ ಹತ್ರನೇ ನಾವು ರೂಮ್ ಮಾಡ್ಕೊಂಡಿದ್ವಿ. ಬಸ್ಸು ಆಪೋಸಿಟ್ಟು ಬಸ್ ನಿಂತ್ಕೊಳುತ್ತಲ್ಲ ಅದ್ರ ಆಪೋಸಿಟಲ್ಲೇ ನಮ್ಮ ರೂಮ್ ಇದ್ದಿದ್ದು. ಸೊ ರೂಮ್ ಮಾಡಿಸ್ಕೊಂಡು ಫೈನಲ್ ಸ್ನಾನ ಮಾಡಿ ರೆಡಿ ಆಗಬೇಕು. ಆ ಟೈಮಲ್ಲಿ ಹೋಗುವಾಗ ಈ ವ್ಯೂಸ್ದು ವೀಡಿಯೋ ತೊಗೊಂಡೆ. ಸೊ ಈಗ ನಾನು
ಸೊ ಫೈನಲಿ ನಾವು ಹೊರನಾಡಕ್ಕೆ ಬಂದ್ವಿ, ಹೊರನಾಡಕ್ಕೆ ರೀಚ್ ಆದ್ವಿ. ನಮ್ಮ ಚಶ್ಮಾ ಮುಖ ತೋರಿಸ್ಬಿಟ್ಟೆ.
ಹಾಯ್.
ಹಿಂದೆಗಡೆ ನಮ್ಮ ಅಕ್ಕ, ನಮ್ಮ ಭಾವ ಮತ್ತು ನಮ್ಮ ಅಕ್ಕನ ಮಗ ಬರ್ತಾ ಇದ್ದಾರೆ. ಮುಂದೆ ನಮ್ಮ ಅಮ್ಮ, ನಮ್ಮ ಅಕ್ಕ, ಪ್ರಣುಮ ಎಲ್ಲ ಹೋಗ್ತಾ ಇದೀವಿ. ಸೊ ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ. ಸೊ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಓ ಅನ್ನಪೂರ್ಣೇಶ್ವರಿ ಟೆಂಪಲ್ ರೀಚ್ ಆದ್ವಿ. ಸೊ ರೀಚ್ ಆಗಿ ಇವಾಗ ಅನ್ನಪ್ರಾಶನಕ್ಕೆ ಅದು ಇದೆಲ್ಲ ತೊಗೊಬೇಕು, ಹೋಗ್ತಾ ಇದ್ದೀವಿ. ಸೊ ಸ್ಟೆಪ್ಸ್ ಹತ್ತಿ ಅಲ್ಲಿಗೆ ಹೋಗ್ಬೇಕು. ಸೊ ಹೋಗ್ತಾ ಇದ್ದೀವಿ ಸ್ಟೆಪ್ಸ್ ಹತ್ಕೊಂಡು. ಎಲ್ಲರೂ ಅಲ್ಲಿಂದ ಬರ್ತಾ ಇದ್ದಾರೆ. ಜಿಶಮ ಮತ್ತು ಅಕ್ಕ, ಭಾವ ಎಲ್ಲ ಬರ್ತಾ ಇದ್ದಾರೆ. ಹೊರಡ್ತಾ ಇದ್ದೀವಿ.
ಜಾಸ್ತಿ ವಿಡಿಯೋ ಮಾಡಂಗಿಲ್ಲ.
ಗೊತ್ತು, ಬೈತಾ ಇದ್ರು ಜಾಸ್ತಿ ವಿಡಿಯೋ ಮಾಡೋಂಗಿಲ್ಲ ಅಂತೆಲ್ಲೂ ಹಾಕಿಲ್ಲ. ವಿಡಿಯೋ ಆ ಮಾಡ್ಕೊಬೋದು, ಬೇಕಂದ್ರೆ ಆಪ್ಷನಲ್ಲಿದೆ. ನಾನು ಸುಮಾರು ಜನರಲ್ಲಿ ನೋಡಿದ್ದೀನಿ.
ತಗೊಂಡ್ವಿ ಅನ್ನಪ್ರಾಶನ ಅಂತ ಹೇಳ್ಬಿಟ್ಟು. ಸೊ ತ್ರೀ ಹಂಡ್ರೆಡ್ ಆಗುತ್ತೆ ಅಂತ ಹೇಳಿದ್ರು. ಸೊ ತ್ರೀ ಹಂಡ್ರೆಡ್ ಕೊಟ್ಟು.
ಸೊ ಇದು ಬಂದ್ಬಿಟ್ಟು ಅನ್ನಪ್ರಾಶನ ಸ್ಟಾರ್ಟ್ ಆಗ್ತಾ ಇದೆ ಅವಾಗ. ಬಟ್ ಇದು ಟೈಮಿಂಗ್ಸ್ ಬಂದ್ಬಿಟ್ಟು ಸೆವೆನ್ ಟು ಟ್ವೆಲ್ವರೆಗೂ ಅನ್ನಪ್ರಾಶನವರೆಗೂ ನಿಮ್ಮ ಮಗು ಮಗುಗಳಿಗೆ ಮಾಡಿಸ್ಬೋದು. ಸೊ ತ್ರೀ ಹಂಡ್ರೆಡ್ ಏನೋ ಚಾರ್ಜ್ ಮಾಡ್ತಾರೆ. ಆ ತ್ರೀ ಹಂಡ್ರೆಡ್ ಚಾರ್ಜಲ್ಲಿ ಬಿಲ್ ತೊಗೊಂಡು ನಾವು ಫಸ್ಟು ದೇವ್ರನ್ನ ದರ್ಶನ ಮುಗಿಸ್ಕೊಂಡೇ ಬರಬೇಕು, ಡೈರೆಕ್ಟ್ ಬರೋಂಗಿಲ್ಲ. ದೇವ್ರ ದರ್ಶನ ಮುಗಿಸ್ಕೊಂಡು ನಾವಿಲ್ಲಿ ಬಂದು ಆಮೇಲೆ ನಾವು ಆ ಮಗುವಿಗೆ ಅದು ರವೆ ಶೀರ ಕೊಡ್ತಾರೆ, ಅಂದರೆ ರವೆ ಪಾಯಸ. ರವೆ ಪಾಯಸನ ತಿನ್ನಿಸಿದ ಮೇಲೇ ಅಲ್ಲಿ ಕಂಪ್ಲೀಟ್ ಆಗೋದು ಪೂಜೆ. ಅವ್ರು ಅಕ್ಷತೆ ಎಲ್ಲ ಹಾಕಿ ಕ ನಿಜಕ್ಕೂ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಸೊ ಅವ್ರು ಹೇಳ್ತಾಯಿದ್ರು ಯಾವ ಯಾವ ದೇವ್, ಫಸ್ಟು ನಮ್ಮ ಹೆಸ್ರನ್ನ ಕೇಳ್ತಾರೆ, ಆಮೇಲೆ ಯಾವ ನಕ್ಷತ್ರ ಅಂತೆಲ್ಲ ಕೇಳ್ತಾ ಹೋಗ್ತಾರೆ. ಸೊ ಅಲ್ಲಿ ನಿಮ್ಮ ಮನೆಯ ಮನೆ ದೇವ್ರದ್ದು ಯಾವ, ನಿಮ್ಮ ಮನೆ ದೇವ್ರು ಬಂದ್ಬಿಟ್ಟು ಯಾವುದು ಅಂತ ಕೇಳಿದ್ರು. ಸೊ ನಾವು ನಮ್ಮ ಮನೆ ದೇವ್ರನ್ನ ಹೇಳಿದ್ವಿ. ಸೊ ಅದಾದಮೇಲೆ ಮತ್ತೆ ಅಕ್ಷತೆನ ಹಾಕಿ ಮತ್ತೆ ಕೈ ಮುಗಿದು ಮತ್ತೆ ಇಸ್ಕೊ ಕೊಡ್ತಾರೆ ಅವರು. ಸೊ ಯಾ ಫಸ್ಟು ಈ ಫಸ್ಟಾ ಸೆಕೆಂಡಾ ಅಂದರೆ ಯಾವ ರೀತಿ ನಾವು ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಫಸ್ಟು ನಮ್ಮ ಹೆಸರು, ಆಮೇಲೆ ನಮ್ಮ ನಮ್ಮ ಮನೆ ದೇವರು, ಆಮೇಲೆ ಲಾಸ್ಟಿಗೆ ನಮ್ಮ ಮನೆ ಹತ್ತಿರ ಇರುವಂಥ ಟೆಂಪಲ್ ಯಾವ ದೇವ್ರಿದೆ ಅಂತ ಹೇಳ್ತಾರೆ. ಹಾಂ, ಅದನ್ನು ನಾನು ಹೇಳ್ತಿದ್ದೆ, ನಾನು ಶಿವ ಟೆಂಪಲ್ ಹತ್ರ ಇದೆ ಅಂತ ಹೇಳ್ತಾ ಇದ್ದೆ. ಸೊ ನಾವೀಗ ಮನೆ ಮಾಡ್ಕೊಂಡ್ಮೇಲೆ ಯಾವ ಟೆಂಪಲ್ಗೆ ಹತ್ರವಾಗಿದೆ ಅಂದರೆ ಶಿವ ಟೆಂಪಲ್ ಇರೋದು. ಸೊ ಮಗು ಮಗು ಹೆಸ್ರನ್ನು ಕೇಳ್ತಾರೆ, ಮಗುದು ಯಾವ ನಕ್ಷತ್ರ ಏನು ಅಂತೇಳಿ. ನಾವು ಇವಳ ಹೆಸರು ಹೇಳಿ ಆಮೇಲೆ ಅವರು ರವೆ ಶೀರನ ನಮಸ್ಕಾರ ಮಾಡಿಸ್ತಾರೆ. ದೇವ್ರನ್ನ ನೆನ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಸೊ ನಾವು ಅದನ್ನು ಮಾಡಿದ್ವಿ. ಮಾಡಿಕೊಂಡು ದೇವ್ರನ್ನ ಮನಸ್ಸಲ್ಲೇ ನೀವು ನೆನ್ಕೊಬೇಕು, ನೀವು ಒಳ್ಳೇದಾಗಲಿ, ಈ ಥರ ನನ್ನ ಮಗಳಿಗೆ ಆಯುಷು ಆರೋಗ್ಯ ಪ್ರತಿಯೊಂದು ಕೊಡಲಿ, ಕಾಪಾಡಲಿ ಅಂತ ಹೇಳಬೇಕು. ಸೊ ಅದಾದಮೇಲೆ ಸೊ ಅಲ್ಲಿ ಅನ್ನಪೂರ್ಣೇಶ್ವರಿ ಆದ್ದರಿಂದ ಸೊ ನೀವು ಆ ದೇವ್ರನ್ನ ನೆನ್ಕೊಂಡು ನೀವು ಅವ್ರಿಗೆ ಕುಂಕುಮ ಇಕ್ಕಿ ಅಂತ ಹೇಳ್ತಾರೆ. ಅದಕ್ಕೆ ಅವಾಗ ಪ್ರದೀಪ್ ಫಸ್ಟ್ ಇಕ್ಕೊಂಡು ಆಮೇಲೆ ನನಗೆ ಇಕ್ಕಿ ಆಮೇಲೆ ಜಶಮಗೆ ಇಕ್ಕಬೇಕು. ಸೊ ಆಮೇಲೆ ಜಶಮಗೆ ಇಕ್ಕಿದ್ವಿ. ಜಶಮಗೆ ಇಕ್ಕಿ ಅದಾದಮೇಲೆ ಪೂಜೆಗಳನ್ನ ಮಾಡ್ತಾಯಿದ್ರು ಅವರು. ಪೂಜೆ ಅಂದರೆ ಸೊ ನಾರ್ಮಲಾಗಿ ಒಂದು ಹತ್ತು ನಿಮಿಷ ಅಥವಾ ಕಾಲು ಗಂಟೆ ಆಗುತ್ತೆ ಪೂಜೆ. ಸೊ ಅವರಲ್ಲಿ ಫಸ್ಟು ರವೆ ಶೀರನ ಕೊಡ್ತಾರೆ. ಫಸ್ಟು ರವೆ ಶೀರನ ಪಾಪುಗೆ ತಿನ್ನಿಸ್ಬೇಕು. ಅವ್ರು ಹೇಳ್ತಾಯಿದ್ರು ಬಲಗಡೆ ತೊಡೆ ಮೇಲೆ ಕುಂತ್ಕೊಂಡು ನಿಮ್ಮದು ರಿಂಗು ಕೇಳೋರು, ನಿಮ್ಮ ಕೈಯಲ್ಲಿ ಇದೆಯಲ್ಲ ಅದನ್ನೇ ಕೊಡಿ ಅಂತ ಕೇಳೋರು. ನಾನು ಅದನ್ನು ಬಿಚ್ಚೋಕ್ಕೆ ಆಗ್ತಾಯಿಲ್ಲ, ಫುಲ್ ಟೈಟ್ ಆಗಿಬಿಟ್ಟಿತ್ತು ರಿಂಗು. ಸೊ ಅದನ್ನು ಆಮೇಲೆ ಬಿಚ್ಚಿಬಿಟ್ಟು ಕೊಟ್ವಿ. ಆಮೇಲೆ ಅವ್ರು ನೋಡಿದ್ರು, ಸರಿ ಆಯಿತು ತಿನ್ನಿಸಿ. ನಾಲ್ಕು ಸಲ ಆ ರಿಂಗಲ್ಲಿ ಅಜ್ಜಿ ಅಜ್ಜಿ ತಿನ್ನಿಸ್ಬೇಕು. ಸೊ ಅದನ್ನು ನಾವು ಮಾಡಿದ್ವಿ, ರಿಂಗಲ್ಲಿ ಅಜ್ಜಿ ಅಜ್ಜಿ ತಿನ್ನಿಸಿದ್ವಿ. ತಿನ್ನಿಸ್ಬಿಟ್ಟು ಅವರು ನಮಗೆ ಆಮೇಲೆ ಪ್ರದಿ ನಾಲ್ಕು ಸಲ ಅಜ್ಜಿ ತಿನ್ನಿಸ್ಬೇಕು, ನಾನು ನಾಲ್ಕು ಸಲ ಮತ್ತು ಪ್ರದಿ ನಾಲ್ಕು ಸಲ ಅಜ್ಜಿ ಅಂದರೆ ನಮ್ಮಮ್ಮ. ಆಮೇಲೆ ಆ ಥರ ಮಾಡಿಸಿದ್ರು. ನಾಲ್ಕು ಸಲ ತಿನ್ನಿಸ್ಬಿಟ್ಟು ಆಮೇಲೆ ನಾವು ಆ್ಯಕ್ಚುಲಾಗಿ ಅವ್ರು ಹೇಳ್ತಾರೆ ಕುಣ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ನಂಗೆ ನಗು ಏನಂದರೆ, ನಮ್ಮ ಜಿಜುಮ್ಮ ಪೂಜೆ ಮಾಡೋ ಅಂಕಲ್ನೇ ನೋಡ್ತಾ ಇರ್ತಾಳೆ. ಅವ್ರು ಏನೇನು ಮಾಡ್ತಾರೆ ಅವ್ರು ಹೇಳ್ತಾಯಿದ್ರೆ. ಆಮೇಲೆ ದೇವ್ರಿಗೆ ಕೈ ಮುಗಿದು ಫಸ್ಟು ನಾವು ಮನಸ್ಸಲ್ಲಿ ಅಂದ್ಕೊಂಡು ತಿನ್ನಿಸಿ ಅಂತ ಹೇಳಿದ್ರು. ಸೊ ಅದಕ್ಕೆ ತಿನ್ಸೋಕ್ಕೆ ತಿನ್ನಿಸ್ತಾ ಕುತ್ಕೊಂಡಿದ್ವಿ ಇಬ್ರು. ಅವಳು ಹಿಂದೆ ಹಿಂದೆ ಹೋಗ್ತಾ ಇದ್ದಾಳೆ, ನನ್ಗೆ ಹಿಡ್ಕೊಳ್ಳೋಕ್ಕೆ ಬರ್ತಾಯಿಲ್ಲ, ಅವಳು ಹಿಂದೆ ಹಿಂದೆ ಹೋಗ್ತಾ ಇದ್ದಾಳೆ. ಹಂಗೂ ನೋಡು ಹೆಂಗೆ ಹಿಂದೆ ಹಿಂದೆ ಹೋಗ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ರು. ಸೊ ಫೈನಲಿ ಅವಳದು ಅನ್ನಪ್ರಾಶನ ಮುಗೀತು. ಸೊ ಮುಗಿಸ್ಕೊಂಡ್ವಿ. ಬಟ್ ಏನಂದ್ರೆ ಅವಳು ಚೆನ್ನಾಗಿ ತಿಂದು, ಮತ್ತು ಅಂಕಲ್ ಮಾತ್ರ ಹೆವಿ ಗುರಾಯಿಸ್ಕೊಂಡು ನೋಡೋಳು ಹಂಗೇನೆ. ನೀವು ನೋಡ್ತಿರ್ಬೋದು ವೀಡಿಯೋದಲ್ಲಿ, ಅವ್ರನ್ನೇ ನೋಡೋಳು. ಅಲ್ಲಿ ಅಲ್ಲಿ ನೋಡ್ರಿ ಹೆಂಗೆ ನೋಡ್ತಾ ಇರ್ತಾಳೆ. ಅವ್ರು ಏನೇ ಮಾತಾಡಿದ್ರು ಅವ್ರ ಕಡೆ ತಿರುಗಿ ತಿರುಗಿ ನೋಡೋಳು. ಆಮೇಲೆ ಅವ್ರು ಹೇಳಿದ್ರು ರಿಂಗ್ ತೊಳಿಬೇಡಿ, ಹಂಗೆ ಅವಳು ತಿನ್ಸಿರೋದ್ರಿಂದ ಹಂಗೆ ಹಾಕ್ಕೊಳ್ಳಿ ಅಂತಂದರು. ಆಮೇಲೆ ಅವ್ರು ಕೇಳ್ತಾಯಿದ್ರು ನನ್ನ, ನಿಮಗೆ ಯಾ ತಮ್ಮ ಅಣ್ಣ ಯಾರಾದರೂ ಇದ್ದಾರಾ ನಿಮಗೆ ಅಂತ ಕೇಳಿದ್ರು. ಹಾಂ ಇಲ್ಲ ನನಗೆ ಅಂತಂದೆ. ಸೊ ನಿಮ್ಮ ಅಮ್ಮ ಇದ್ದಾರಾ, ನಮ್ಮಮ್ಮ ಇದ್ದಾರೆ ಅಂತಂದೆ. ಅವ್ರನ್ನ ಕರೀರಿ ಅಂತೇಳಿ ಕರೆದು, ಆಮೇಲೆ ನಮ್ಮಮ್ಮವರು ಅವಳಿಗೆ ಅದು ರವೆ ಪಾಯ ರವೆ ಶೀರನ ರವೆ ಪಾಯಸನ ತಿನ್ನಿಸಿದ್ರು. ತಿನ್ಸಿದ್ಮೇಲೆ ಏನಾಯಿತು ಅಂತಂದರೆ, ಆಮೇಲೆ ಅವ್ರು ನಮಗೆ ಕಾಯಿ ಹೂವು ಮತ್ತು ಅಕ್ಕಿ ಕೊಟ್ಟರು ಅಲ್ಲೇ. ಅದನ್ನು ನೀವು ಮನೇಲಿ ತೊಗೊಂಡೋಗಿಟ್ಟು ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಸೊ ಇನ್ಮೇಲೆ ಎಲ್ಲ ರೀತಿಯಾದ ರೈಸ್ ಐಟಮ್ನ ತಿನ್ನಿಸ್ಬೋದು ಅಂತಂದರು. ಸೊ ನನ್ನ ನಾನು ಹೇಳ್ತಾಯಿದ್ದೆ ಈ ಕಡೆ ಬನ್ನಿ ಬನ್ನಿ ಅಂತ ನಮ್ಮ ಅಕ್ಕ ಭಾವಂಗೆ. ಅವರು ಬಟ್ ಈ ಕಡೆ ಬರೋಕ್ಕೆ ರೆಡಿ ಇರಲಿಲ್ಲ. ಸೊ ಆಮೇಲೆ ನಾವು ಪ್ರೀತಿಯಿಂದ ನಮಗೆ ಅಂದರೆ ಅವ್ರು ಪೂಜೆ ಮಾಡಿದ್ದು ನಂಗೆ ತುಂಬ ರಿಯಲಿ ಇಷ್ಟ ಆಯಿತು. ಸೊ ನಮ್ಮ ಕೈಲಾದಂಥದ್ದನ್ನ ಕೊಟ್ಬಿಟ್ಟು ನಾವು ಹೊರಟ್ವಿ ಅಲ್ಲಿ.
ಅಲ್ಲಿ ಅವಳಿಗೆ ಜಶ್ಮಾಗ ಅನ್ನಪ್ರಾಶನ ಮುಗಿಸಿ ರೂಮಿಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಇವಾಗ ಕಾಫಿ ಕುಡ್ದಿದ್ದೀವಿ. ಆ್ಯಕ್ಚುಲಾಗಿ ಟೈಮ್ ಬಂದು ಆಲ್ರೆಡಿ ಗೈಸ್ ಮೂರು ಕಾಲು. ನಾನು ಊಟನೇ ಮಾಡಿಲ್ಲ ಇವತ್ತು ಕರೆಕ್ಟಾಗಿ, ಯಾಕಂದರೆ ಜಶ್ಮಾ ಅಳ್ತಾ ಇದ್ಲು ಅಂದ್ಬಿಟ್ಟು ಊಟನೇ ಮಾಡಿಲ್ಲ. ಸೊ ಸ್ವಲ್ಪ ಊರಲ್ಲೇನೋ ಪ್ರಾಬ್ಲಮ್ ಆಗಿದೆ ಅಂಗಡಿ ಹತ್ರ, ಅಲ್ಲಿಗೆ ನಾಳೆ ಹೋಗಬೇಕು. ಸೊ ಇದು ದೇವಸ್ಥಾನದ ವ್ಲಾಗ್ಸ್ಗಳನ್ನೆಲ್ಲ ಕಂಟಿನ್ಯೂಷನ್ ಹಾಕ್ತೀನಿ. ಬಟ್ ನಾಳೆ ಊರಿಗೆ ಹೋಗೋದ್ರಿಂದ ಇವತ್ತು ಇಲ್ಲಿಂದ ಅಲ್ಲೇ ಬೆಳಗ್ಗೆಗೆ ಇಲ್ಲಿಗೆ ಒಂಬತ್ತುವರೆಗೆ ಬಸ್ ಐತಲ್ವಾ, ಒಂಬತ್ತುವರೆಗೆ ಬಸ್ ಇದೆ.
ನೈಟ್ ಒಂಬತ್ತುವರೆ.
ಒಂಬತ್ತುವರೆಗೆ ಹತ್ಕೊಂಡ್ರೆ ರಾತ್ರಿ ಬೆಳಗಿನ ಜಾವ ಐದು ಗಂಟೆಗೆ ನಾವು ಹೋಗ್ತೀವಿ ಅಂತ ಹೇಳಿದ್ದಾರೆ. ಐದು ಗಂಟೆಯಿಂದ ರಿಟರ್ನ್ ನಾವು ಮನೆಗೆ ಹೋಗಲ್ಲ, ನಮ್ಮ ಡ್ಯಾಡಿ ಮನೆಗಂದ್ರೆ ಊರಿಗೆ ಹೋಗ್ತೀವಿ. ಸೊ ಊರಲ್ಲಿ ಹೋಗಿ ಅಂಗಡಿ ಹತ್ರ ಸ್ವಲ್ಪ ಪ್ರಾಬ್ಲಮ್ ಆಗೈತೆ ಅಂತೆ, ಅಲ್ಲೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ ಕೇಸ್ ನೋಡೋಣ ಅದೇನಾಗುತ್ತೋ ಮುಂದಿನ vlog ಹೇಳ್ತೀನಿ. ಸೊ ಎಸ್ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಇಷ್ಟ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ, ಅಲ್ಲಿವರೆಗೂ ಕಾಯ್ತೀರಿ.